Welcome to Daily Facts Kannada. ಪ್ರಶ್ನೆ 1: 60 ವರ್ಷ ವಯಸ್ಸಾದರೂ ನೀವು ಯಂಗ್ ಆಗಿ ಕಾಣಲು ಯಾವ ಜ್ಯೂಸ್ ಕುಡಿಯಬೇಕು? ನಿಮ್ಮ options: mango juice, carrot juice, beetroot juice, ನಿಂಬೆ ಜ್ಯೂಸ್. ಸರಿಯಾದ ಉತ್ತರ ಬೀಟ್ರೂಟ್ ಜ್ಯೂಸ್. ಪ್ರಶ್ನೆ 2: ಯಾವ ಎಲೆಗಳನ್ನು ಅರೆದು ಕೂದಲಿಗೆ ಹಚ್ಚಿದರೆ 10 ನಿಮಿಷದಲ್ಲಿ ಕಡು ಕಪ್ಪಾಗುತ್ತವೆ? ನಿಮ್ಮ ಆಪ್ಷನ್ಸ್: ಬೇವಿನ ಎಲೆ, ಹುಣಸೆ ಎಲೆ, ದಾಸವಾಳ ಎಲೆ, ತುಳಸಿ ಎಲೆ. ಸರಿಯಾದ ಉತ್ತರ ಹುಣಸೆ ಎಲೆ. ಪ್ರಶ್ನೆ 3: ಸೂರ್ಯನ ಯಾವ ಭಾಗವು ಮಾನವರಿಗೆ ಗೋಚರಿಸುತ್ತದೆ? ನಿಮ್ಮ ಆಪ್ಷನ್ಸ್: ಫೋಟೋಸ್ಪಿಯರ್, ಕರೋನಾ, ವರ್ಣಗೋಳಗಳು, ಕೋರ್. ಸರಿಯಾದ ಉತ್ತರ ಕರೋನಾ. ಪ್ರಶ್ನೆ 4: ಹಿಟ್ಲರನ ಪಕ್ಷವನ್ನು ಏನೆಂದು ಕರೆಯಲಾಗುತ್ತದೆ? ನಿಮ್ಮ ಆಪ್ಷನ್ಸ್: ಲೇಬರ್ ಪಾರ್ಟಿ, ನಾಜಿ ಪಕ್ಷ, ಕಾಂಗ್ರೆಸ್ ಪಾರ್ಟಿ, ಡೆಮಾಕ್ರಟಿಕ್ ಪಕ್ಷ. ಸರಿಯಾದ ಉತ್ತರ ನಾಜಿ ಪಕ್ಷ. ಪ್ರಶ್ನೆ 5: ಅತಿ ಬಿಸಿಯಾದ ಖಂಡ ಯಾವುದು? ಆಪ್ಷನ್ಸ್: ಆಫ್ರಿಕಾ, ದಕ್ಷಿಣ ಏಷ್ಯಾ, ಉತ್ತರ ಅಮೆರಿಕ, ಆಸ್ಟ್ರೇಲಿಯಾ. ಸರಿಯಾದ ಉತ್ತರ ಆಫ್ರಿಕಾ. ಪ್ರಶ್ನೆ 6: ಅತಿದೊಡ್ಡ ದ್ವೀಪ ಯಾವುದು? ನಿಮ್ಮ options: New Guinea, Andaman Nicobar, Greenland, Hawaii. ಸರಿಯಾದ ಉತ್ತರ ಗ್ರೀನ್ಲ್ಯಾಂಡ್. ಪ್ರಶ್ನೆ 7: ಹುಣಸೆ ಹಣ್ಣಿನಲ್ಲಿರುವ ಆಮ್ಲ ಯಾವುದು? ನಿಮ್ಮ ಆಪ್ಷನ್ಸ್: ಟಾರ್ಟರಿಕ್ ಆಮ್ಲ, ಸಿಟ್ರಸ್ ಆಮ್ಲ, ಟಾನಿಕ್ ಆಮ್ಲ, ಅಸಿಟಿಕ್ ಆಮ್ಲ. ಸರಿಯಾದ ಉತ್ತರ ಟಾರ್ಟರಿಕ್ ಆಮ್ಲ. ಪ್ರಶ್ನೆ 8: ಕರ್ನಾಟಕದಲ್ಲಿ ರೈಲು ಸಂಪರ್ಕ ಇಲ್ಲದ ಜಿಲ್ಲೆ ಯಾವುದು? ನಿಮ್ಮ ಆಪ್ಷನ್ಸ್: ಮೈಸೂರು, ಉತ್ತರ ಕನ್ನಡ, ಕೊಡಗು, ಚಿಕ್ಕಮಗಳೂರು. ಸರಿಯಾದ ಉತ್ತರ ಕೊಡಗು. ಪ್ರಶ್ನೆ 9: ಧರ್ಮಚಕ್ರ ಇದು ಯಾರ ಸಂಕೇತವಾಗಿದೆ? ನಿಮ್ಮ ಆಪ್ಷನ್ಸ್: ಬುದ್ಧ ಧರ್ಮ, ಜೈನ ಧರ್ಮ, ವರ್ಧನರ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಬುದ್ಧ ಧರ್ಮ. ಪ್ರಶ್ನೆ 10: ಯಾವ ಆಹಾರ ಸೇವನೆಯಿಂದ ಕೂದಲು ಉದ್ದವಾಗುತ್ತವೆ? ನಿಮ್ಮ ಆಪ್ಷನ್ಸ್: ಮೊಟ್ಟೆ, ಚಿಕನ್, ಹಣ್ಣುಗಳು, ಡ್ರೈ ಫ್ರೂಟ್ಸ್.
ಸರಿಯಾದ ಉತ್ತರ ಚಿಕನ್, ಡ್ರೈ ಫ್ರೂಟ್ಸ್ ಮತ್ತು ಮೊಟ್ಟೆ. Thank you for watching. Please subscribe to my channel.